ಹಾಯ್, ಹೆಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ Sindhu raj. ಇವತ್ತಿನ ಸ್ಪೆಷಲ್ ಬಂದು ನುಗ್ಗೆ ಸೊಪ್ಪಿನ ಉಪ್ಸಾಂಬಾರು ಮಾಡಿದರು. ಆಫ್ಟರ್ ಲಾಂಗ್ ಟೈಮ್ ನುಗ್ಗೆ ಸೊಪ್ಪಿನ ಉಪ್ಸಾಂಬಾರು ಬೇಕು ಅಂತ ಹೇಳಿ ನಮ್ಮಮ್ಮನ ಹತ್ರ ನಾನೇ ಮಾಡಿಸ್ಕೊಂಡೆ. ಸಪ್ರೇಟ್ ಅದನ್ನು ಪಲ್ಯ ಮಾಡಿಸ್ಕೊಂಡು ಉಪ್ಸಾರು ಖಾರ ಆಹಾ ಸಕ್ಕತ್ತಾಗಿತ್ತು. ನನಗಂತೂ ಉಪ್ಸಾಂಬಾರು ಅಂದರೆ ತುಂಬ ಇಷ್ಟ. ಅದರಲ್ಲೂ ನುಗ್ಗೆ ಸೊಪ್ಪಿನ ಉಪ್ಸಾಂಬಾರು ಅಂದರೆ ತುಂಬಾ ಇಷ್ಟ ನನಗೆ. ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ ತುಂಬಾ ನಾನು ಸೊಪ್ಪು ತುಂಬ ಇಷ್ಟಪಡ್ತೀನಿ. ಸೊ ನನಗಂತೂ ಎಷ್ಟು ಕೊಟ್ಟರು ಸೊಪ್ಪನ್ನ ಚೆನ್ನಾಗಿ ತಿಂತೀನಿ. ಆ್ಯಸ್ ಯೂಶ್ವಲ್ ನಾನ್ ವೆಜ್ ತಿನ್ನಂಗೆ ನಾನು ಸೊಪ್ಪನ್ನು ತಿಂತೀನಿ. ಮೊದಲೆಲ್ಲ ಆಗಿದ್ದಿದ್ರೆ ಉಪ್ಪು ಸಾಂಬಾರು ಮಾಡಿದಾಗ ನನಗಂತೂ ಉಪ್ಪು ಮೀನು ಅಂತ ಬರ್ತಾಯಿತ್ತು, ಅದಂತೂ ಇರಲೇಬೇಕಾಗಿತ್ತು. ಅದಕ್ಕಂತೂ ಒಳ್ಳೆ ಕಾಂಬಿನೇಷನ್ನು. ಅದಕ್ಕೆ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಾನಂತೂ ಉಪ್ಪು ಸಾಂಬಾರನ್ನ ಯಾವಾಗ ಮಾಡಿಕೊಟ್ರು ಎಂಜಾಯ್ ಮಾಡ್ಕೊಂಡು ತಿಂತೀನಿ. ನಾನೇನಾದರೂ ನಾನ್ ವೆಜ್ ತಿಂದಿಲ್ದಿರೋ ದಿನ ಏನಾದರೂ ಬಂದರೆ ನಮ್ಮ ಅಮ್ಮಂಗೆ ಹೇಳೋದೆ ನಾನು ಉಪ್ಪು ಸಾಂಬಾರು ಮಾಡಿಕೊಡು ಅಂತ. ಅದರಲ್ಲೂ ನಾನು ಜಾಸ್ತಿ ಸೊಪ್ಪು ಉಪ್ಪು ಸಾಂಬಾರು ಮಾಡು ಅಂತ ಹೇಳ್ತೀನಿ. ನಾನು ಬೇರೆ ಸಾಂಬಾರು ಮಾಡಿದಾಗ ತಿನ್ನೋದಕ್ಕಿಂತ ಹೆಚ್ಚಾಗಿ ಉಪ್ಪು ಸಾಂಬಾರು ಮಾಡಿದ್ರೆ ಚೆನ್ನಾಗಿ ತಿಂತೀನಿ, ಒಂದು ಸ್ವಲ್ಪ ಜಾಸ್ತಿನೇ. ಸೊ ನನಗಂತೂ ತುಂಬಾ ಇಷ್ಟ ಉಪ್ಪು ಸಾಂಬಾರು ಮಾತ್ರ ಸಕ್ಕತ್ತಾಗಿತ್ತು. ನಿಮಗೂ ಎಲ್ಲ ಯಾರಿಗೆ ಉಪ್ಪು ಸಾಂಬಾರು ಅಂದರೆ ಇಷ್ಟ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.